Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ದಕ್ಷಿಣ Kannada ಜಿಲ್ಲಾ Congress ನಲ್ಲಿ ಮುಸ್ಲಿಂ ಮುಖಂಡರನ್ನ ಉದ್ದೇಶಪೂರ್ವಕವಾಗಿಯೇ ಕಡೆಗಣಿಸಲಾಗ್ತಾ ಇದೆಯಾ? Congress ಸಿನ ಮುಸ್ಲಿಂ ಮುಖಂಡರ ಶಾದಿ ಮಹಲಿನ ಬಂಡಾಯ ಸಭೆಗೆ ಪ್ರತೀಕಾರವನ್ನ ತೀರಿಸಲಾಗ್ತಾ ಇದೆಯಾ? ಪುತ್ತೂರಿನ Congress ಕಾರ್ಯಕ್ರಮದಲ್ಲಿ ಮುಸ್ಲಿಂ ಮುಖಂಡರ ಹೆಸರು ನಾಪತ್ತೆಯಾಗಿರುವುದರ ಹಿಂದಿನ ರಹಸ್ಯ ಏನು? ಶಾಸಕ ಅಶೋಕ್ ರೈ ಅವರು ತನಗೆ ಮತ ಕೊಟ್ಟು ಗೆಲ್ಲಿಸಿದ ಮುಸ್ಲಿಮರನ್ನೇ ದೂರ ತಳ್ತಾ ಇದ್ದಾರೆ ಎಂಬ ಆರೋಪ ನಿಜವಾ? ಸಮುದಾಯದ ಮುಖಂಡರಿಗಾದ ಅಪಮಾನದ ವಿರುದ್ಧವಾಗಿ ಡಿಕೆಶಿ ಕಾರ್ಯಕ್ರಮವನ್ನೇ ಬಹಿಷ್ಕರಿಸಲು ಮುಸ್ಲಿಮರು ಮುಂದಾಗಿದ್ದಾರಾ? ಆ ಬಗ್ಗೆ ವಿವರವಾಗಿ ಮಾತಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಒತ್ತಿ, ನಮ್ಮ ವಿಡಿಯೋಗಳನ್ನ ಶೇರ್ ಮಾಡಿ, ನಮ್ಮನ್ನ ಬೆಂಬಲಿಸಿ. ವೀಕ್ಷಕರೇ, Congress ಪಕ್ಷಕ್ಕೆ ವೋಟ್ ಹಾಕಲು ಮುಸ್ಲಿಮರು ಬೇಕು, ಬ್ಯಾನರ್ ಕಟ್ಟಲು ಮುಸ್ಲಿಮರು ಬೇಕು, ಜೈಕಾರ ಕೂಗಲು ಮುಸ್ಲಿಮರು ಬೇಕು, ಕರಪತ್ರ ಹಂಚಲು ಮುಸ್ಲಿಮರು ಬೇಕು, ನಾಯಕರು ಬಂದಾಗ ಕಾರಿನ ಡೋರ್ ಓಪನ್ ಮಾಡಿಕೊಡಲು ಮುಸ್ಲಿಮರು ಬೇಕು, ಮನೆ ಮನೆಗೆ ಹೋಗಿ ಮತ ಕೇಳಲು ಮುಸ್ಲಿಮರು ಬೇಕು. ಆದರೆ Congress ಪಕ್ಷದಲ್ಲಿ ಮುಸ್ಲಿಮರಿಗೆ ಮೂರು ಕಾಸಿನ ಬೆಲೆ ಇಲ್ಲ. ಪಕ್ಷದಲ್ಲಿ ಅವಕಾಶಗಳು ಅಂತ ಬಂದಾಗ, ಪ್ರಾತಿನಿಧ್ಯ ಕೊಡುವಾಗ, ಆತಿಥ್ಯಗಳ ವಿಷಯ ಬಂದಾಗ ಮುಸ್ಲಿಮರು ಬೇಕಾಗಿಲ್ವಾ? ಇದು ನಮ್ಮ ಪ್ರಶ್ನೆಯಲ್ಲ. ಈ ಪ್ರಶ್ನೆಯನ್ನ ದಕ್ಷಿಣ Kannada ಜಿಲ್ಲೆಯ Congress ಪಕ್ಷದ ಕೆಲ ಮುಸ್ಲಿಂ ಮುಖಂಡರು ಮತ್ತು ಕಾರ್ಯಕರ್ತರು ಕೇಳ್ತಾ ಇದ್ದಾರೆ. ವಿಷಯ ಏನಂದ್ರೆ, ನಾಡಿದ್ದು ಶುಕ್ರವಾರ ಫೆಬ್ರವರಿ 6ರಂದು ಪುತ್ತೂರಿನಲ್ಲಿ Congress ಪಕ್ಷದ ಕಚೇರಿಯ ಶಿಲಾನ್ಯಾಸ ಕಾರ್ಯಕ್ರಮ ಇದೆ. ಆ ಕಾರ್ಯಕ್ರಮಕ್ಕೆ ಕೆಪಿಸಿಸಿ ಅಧ್ಯಕ್ಷರು ಆಗಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಬರ್ತಾ ಇದ್ದಾರೆ. ಈಗ ಆ ಕಾರ್ಯಕ್ರಮ Congress ವಲಯದಲ್ಲಿ ಚರ್ಚಾ ವಿಷಯ ಆಗಿದೆ, ವಿವಾದಕ್ಕೂ ಕೂಡ ತುತ್ತಾಗಿದೆ. ಆ ಕಾರ್ಯಕ್ರಮವನ್ನ ಮುಸ್ಲಿಮರು ಸಾಮೂಹಿಕವಾಗಿ ಬಹಿಷ್ಕಾರ ಮಾಡಬೇಕು ಎಂಬ ಚರ್ಚೆ ಮುಸ್ಲಿಮರ ಒಳಗೆ ನಡೀತಾ ಇದೆ. ಯಾಕಂದ್ರೆ ಆ ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಒಬ್ಬೇ ಒಬ್ಬ ಮುಸ್ಲಿಂ ಮುಖಂಡನ ಹೆಸರು ಇರಲಿಲ್ಲ. ಕಾರ್ಯಕ್ರಮದಲ್ಲಿ ಮುಸ್ಲಿಮರನ್ನ ಸಂಪೂರ್ಣವಾಗಿ ಕಡೆಗಣಿಸಲಾಗಿದೆ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಅಲ್ಲಿ ಉದ್ದೇಶಪೂರ್ವಕವಾಗಿಯೇ ಮುಸ್ಲಿಂ ಮುಖಂಡರನ್ನ ದೂರ ಇಡಲಾಗಿದೆ ಎಂಬ ಆರೋಪವು ಕೇಳಿ ಬಂದಿದೆ. ಇದು ವಿವಾದ ಆಗ್ತಾ ಇದ್ದಂತೆ ತೇಪೆ ಹಚ್ಚುವ ಕೆಲಸವು ನಡೀತಾ ಇದೆ. ಏಕಾಏಕಿ ಆಹ್ವಾನ ಪತ್ರಿಕೆ ಪರಿಷ್ಕರಣೆಯಾಗಿದೆ. ಅದರಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿಯಾಗಿರುವ ಡಿಕೆಶಿಯವರ ಆಪ್ತರು ಆಗಿರುವ ಇನಾಯತ್ ಅಲಿ ಅವರ ಹೆಸರು ಸೇರ್ಪಡೆಯಾಗಿದೆ. ಆದರೂ ವಿವಾದದ ಕಾವು ಕಡಿಮೆಯಾಗಿಲ್ಲ. ಮೊದಲೇ ಯಾಕೆ ಇನಾಯತ್ ಅಲಿ ಅವರ ಹೆಸರು ಹಾಕಿಲ್ಲ ಅಂತ Congress ಸಿನ ಮುಸ್ಲಿಮರು ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವರೇನು ನಿಮ್ಮ ತೇಪೆಗೆ ಇರುವ ನಾಯಕರ ಅಂತ ಕೇಳ್ತಾ ಇದ್ದಾರೆ. ಅಲ್ಲದೆ MS Mohammed ಅವರನ್ನ ಯಾಕೆ ಕಡೆಗಣಿಸಲಾಗಿದೆ ಅಂತಾನು ಪ್ರಶ್ನೆ ಮಾಡ್ತಾ ಇದ್ದಾರೆ. ಪುತ್ತೂರು ವಿಧಾನಸಭಾ ಕ್ಷೇತ್ರದವರೇ ಆಗಿರುವ MS Mohammed ಎಂಬ ವ್ಯಕ್ತಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಆಗಿದ್ದಾರೆ. ಪಕ್ಷದ ಶಿಷ್ಟಾಚಾರದ ಪ್ರಕಾರ ಪಕ್ಷದ ರಾಜ್ಯಾಧ್ಯಕ್ಷರು ಬರುವಾಗ ಪ್ರಧಾನ ಕಾರ್ಯದರ್ಶಿಯಾಗಿರುವ MS Mohammed ಅವರ ಹೆಸರು ಇರಬೇಕಿತ್ತು ಅನ್ನೋದು ಕಾರ್ಯಕರ್ತರ ವಾದ. ಆದ್ರೆ ಆಹ್ವಾನ ಪತ್ರಿಕೆಯಲ್ಲಿ MS Mohammed ಅವರ ಹೆಸರಿಲ್ಲ. ಪರಿಷ್ಕರಣೆಯಾಗಿರುವ ಆಹ್ವಾನ ಪತ್ರಿಕೆಯಲ್ಲೂ ಅವರ ಹೆಸರಿಲ್ಲ.
ಈ ಬೆಳವಣಿಗೆ ಉರಿಯೋ ಬೆಂಕಿಗೆ ಸೀಮೆ ಎಣ್ಣೆ ಸುರಿದಂತೆ ಆಗಿದೆ. ಇದರಿಂದ Congress ಇನ ಮುಸ್ಲಿಂ ಮುಖಂಡರು ಮತ್ತು MS Mohammed ಅವರ ಬೆಂಬಲಿಗರು ರೊಚ್ಚಿಗೆದ್ದಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಅದು ಎಷ್ಟರ ಮಟ್ಟಿಗೆ ಹೋಗಿದೆ ಅಂದ್ರೆ ಕಾರ್ಯಕ್ರಮವನ್ನೇ ಮುಸ್ಲಿಮರು ಬಹಿಷ್ಕಾರ ಮಾಡಬೇಕು ಅಂತ ಕರೆ ಕೊಡ್ತಾ ಇದ್ದಾರೆ. ಡಿಕೆಶಿಯ ಕಾರ್ಯಕ್ರಮಕ್ಕೆ ಪಕ್ಷದ ಮುಸ್ಲಿಮರು ಯಾರೂ ಹೋಗಬಾರದು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಸೂಚನೆ ಕೊಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ಮುಸ್ಲಿಮರು ಯಾರು ಹೋಗದಿದ್ರೆ 100 ಜನನೂ ಇರಲ್ಲ, ಮುಸ್ಲಿಮರು ಹೋದರಷ್ಟೇ ಅಲ್ಲಿ ಸಾವಿರಾರು ಜನ ಕಾಣೋದು. ಹಾಗಾಗಿ ಮುಸ್ಲಿಮರನ್ನ ಕಡೆಗಣಿಸಿದ್ರೆ ಪಕ್ಷಕ್ಕೆ ಇದೇ ಪರಿಸ್ಥಿತಿ ಬರುತ್ತೆ ಅನ್ನೋದು ಡಿಕೆಶಿ ಅವರಿಗೆ ಅರ್ಥ ಮಾಡಿಸಬೇಕು. ಹಾಗಾಗಿ ಮುಸ್ಲಿಮರು ಕಾರ್ಯಕ್ರಮಕ್ಕೆ ಹೋಗಬಾರದು ಅಂತ Congress ಇನ ಮುಸ್ಲಿಂ ಕಾರ್ಯಕರ್ತರೇ ಕರೆ ಕೊಡ್ತಾ ಇದ್ದಾರೆ. ಇನ್ನು ಸ್ಥಳೀಯ ಶಾಸಕ ಅಶೋಕ್ ರೈ ವಿರುದ್ಧವೂ ಅಸಮಾಧಾನ ವ್ಯಕ್ತವಾಗ್ತಾ ಇದೆ. ಅವರು ಸ್ಥಳೀಯ ಮುಸ್ಲಿಂ ಮುಖಂಡರನ್ನ ತುಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದು Congress ವಲಯದಿಂದಲೇ ಕೇಳಿ ಬರ್ತಾ ಇರುವ ಆರೋಪ. ಸ್ಥಳೀಯ Congress ಮುಖಂಡರಾದ MS Mohammed, Mohammed Ali, Nooruddin Salmar ಅವರನ್ನ ಪಕ್ಷದಲ್ಲಿ ಮೇಲೆ ಬರಲು ಬಿಡದೆ ವ್ಯವಸ್ಥಿತವಾಗಿ ಮೂಲೆಗುಂಪು ಮಾಡುವ ಪ್ರಯತ್ನಗಳಾಗ್ತಾ ಇದೆ ಅನ್ನೋದು ಅವರ ದೂರು. ಅದೇ ಕಾರಣಕ್ಕೆ ಆಹ್ವಾನ ಪತ್ರಿಕೆಯಲ್ಲಿ MS Mohammed ಸೇರಿದಂತೆ ಯಾವೊಬ್ಬ ಮುಸ್ಲಿಂ ಮುಖಂಡರ ಹೆಸರು ಹಾಕಿಲ್ಲ ಅಂತ ಇದ್ದಾರೆ. ಅಶೋಕ್ ರೈ ಅವರು ಚುನಾವಣೆ ಗೆಲ್ಲಲು ಮುಸ್ಲಿಮರ ಮತಗಳೇ ಕಾರಣ ಆಗಿತ್ತು. ಹತ್ತತ್ರ 50,000 ಮುಸ್ಲಿಂ ಮತಗಳು ಅಶೋಕ್ ರೈಗೆ ಬಿದ್ದಿದೆ. ಅವರಿಗೆ ಬಿದ್ದಿರೋ ಒಟ್ಟು ಮತಗಳು 66,000 ಚಿಲ್ಲರೆ. ಅದರಲ್ಲಿ 50,000ದಷ್ಟು ಮತಗಳು ಮುಸ್ಲಿಮರದ್ದು. ಆದರೂ ಶಾಸಕರಿಗೆ ಮುಸ್ಲಿಮರ ಮೇಲೆ ಪ್ರೀತಿ ಇಲ್ಲ ಅಂತ Congress ಇನ ಮುಸ್ಲಿಮರೇ ಮಾತಾಡಿಕೊಳ್ತಾ ಇದ್ದಾರೆ. ದನಸಾಗಾಟದ ಹೆಸರಲ್ಲಿ ಮುಸ್ಲಿಮರ ಮೇಲೆ ನಕಲಿ ಎನ್ಕೌಂಟರ್ ನಡೆದಾಗ ಶಾಸಕರು ಆಡಿದ ಮಾತಿನ ಬಗ್ಗೆಯೂ ಅವರಲ್ಲಿ ಆಕ್ಷೇಪಗಳಿದೆ. BJP ನಾಯಕನ ಮಗ ಹೊಟ್ಟೆ ಮಾಡಿ ಓಡಿ ಹೋದಾಗ ಇದೇ ಶಾಸಕರು ಸಂಧಾನ ಮಾಡ್ತಾರೆ. ಅವರು VHP ಕಾರ್ಯಕ್ರಮ ಹೋಗ್ತಾರೆ, ಬಜರಂಗಿಗಳಿಗೆ ಶ್ರದ್ಧಾಂಜಲಿ ಕೂಡ ಸಲ್ಲಿಸ್ತಾರೆ. ಜಾತ್ರೆ ಹೆಸರಲ್ಲಿ ನಡೆಯುವ ಅಕ್ರಮ ಕೋಳಿ ಅಂಕದ ರಕ್ಷಣೆಯನ್ನು ಮಾಡ್ತಾರೆ. ಆದ್ರೆ ಮುಸ್ಲಿಮರ ವಿಚಾರ ಬಂದಾಗ ಶಾಸಕರು ರಕ್ಷಣೆಗೆ ಬರಲ್ಲ. ರಕ್ಷಣೆಗೆ ಬರೋದು ಬಿಡ್ರಿ, ಮುಸ್ಲಿಮರ ಕಾಲಿಗೆ ಗುಂಡು ಬಿದ್ದಾಗ ಕಾಲಿಗಲ್ಲ ಎದೆಗೆ ಹೊಡಿತೇವೆ ಅಂತ ಶಾಸಕರು ಪ್ರಚೋದಿಸ್ತಾರೆ. ಹೀಗೆ ಶಾಸಕ ಅಶೋಕ್ ರೈ ವಿರುದ್ಧ Congress ಇನ ಮುಸ್ಲಿಮರಲ್ಲಿಯೇ ತುಂಬಾ ದೂರುಗಳಿದೆ. ಹಾಗೆ ಪಕ್ಷದಲ್ಲಿರುವ ಮುಸ್ಲಿಂ ಮುಖಂಡರನ್ನು ಅವರು ಕಡೆಗಣಿಸ್ತಾ ಇದ್ದಾರೆ ಅಂತಾನೂ ಆರೋಪಿಸ್ತಾ ಇದ್ದಾರೆ. ಎಲ್ಲ ಕಾರಣಕ್ಕೆ ಕಾರ್ಯಕ್ರಮವನ್ನ ಬಹಿಷ್ಕರಿಸುವ ಮೂಲಕವೇ ಸ್ಪಷ್ಟ ಉತ್ತರ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೇನೋ ಭರ್ಜರಿ ಪ್ರಚಾರ ನಡೀತಾ ಇದೆ, ಸಾಮೂಹಿಕ ಬಹಿಷ್ಕಾರದ ಕರೆ ಕೊಡಲಾಗ್ತಾ ಇದೆ. ಆದರೆ ಕಾರ್ಯಕ್ರಮದ ದಿನ ಬಂದಾಗ ಮುಸ್ಲಿಮರು ಬಂದೇ ಬರ್ತಾರೆ ಅನ್ನೋ ವಿಶ್ವಾಸ Congress ಮುಖಂಡರಲ್ಲಿದೆ. ಆಹ್ವಾನ ಪತ್ರಿಕೆಯ ಪ್ರಮಾದ ಉದ್ದೇಶಪೂರ್ವಕವಾಗಿ ಮಾಡಿದ್ದಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಪುತ್ತೂರು ಬ್ಲಾಕ್ ಅಧ್ಯಕ್ಷ KP Alva ಅವರು ಈ ಆಹ್ವಾನ ಪತ್ರಿಕೆಯನ್ನ ಶಾಸಕರ ಗಮನಕ್ಕೂ ತರದೆ, ಪ್ರಿಯದರ್ಶಿನಿ ಟ್ರಸ್ಟ್ನ ಗಮನಕ್ಕೂ ತರದೆ ಮುದ್ರಿಸಿದ್ದಂತೆ. ಇದು ಬ್ಲಾಕ್ ಸಮಿತಿ ಮಾಡುವ ಕಾರ್ಯಕ್ರಮ ಆಗಿದ್ದರಿಂದ ಇದರಲ್ಲಿ ಶಾಸಕರ ಪಾತ್ರ ಏನೂ ಇಲ್ಲ. DKಶಿ ಅವರಿಗೆ ಆಹ್ವಾನ ಪತ್ರಿಕೆ ನೀಡುವ ತರಾತುರಿಯಲ್ಲಿ KP Alva ಈ ಆಹ್ವಾನ ಪತ್ರಿಕೆ ರೆಡಿ ಮಾಡಿದ್ದಾರೆ. ಅವರು ಅಧಿಕ ಪ್ರಸಂಗ ಮಾಡಿದ್ದಕ್ಕೆ ಇದು ಲೀಕ್ ಆಗಿ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿ ಅದು ಇಷ್ಟವಂತರಾಗಿದೆ ಅಂತ ಇದ್ದಾರೆ.
ಪ್ರಮಾದವನ್ನ ಯಾಕೆ ಸರಿಪಡಿಸಿಲ್ಲ ಅಂತ ಕೇಳಿದ್ರೆ, ಇನ್ನು ಏನೇ ಮಾಡಲು ಹೋದ್ರೂ ಅದು ವಿವಾದ ಆಗಿರೋದು ನಿಲ್ಲೋದಿಲ್ಲ, ಅದಕ್ಕಿಂತ ಸುಮ್ಮನಿರೋದೇ ಲೇಸು ಅಂತ ಇದ್ದಾರೆ. ಕಾರ್ಯಕ್ರಮಕ್ಕೆ ಬರುವವರು ಬರ್ತಾರೆ, ಯಾರಾದರೂ ಬರದೇ ಇದ್ರೆ ಕಾರ್ಯಕ್ರಮ ಏನು ರದ್ದಾಗಲ್ಲ. ನಾಡಿದ್ದು DKಶಿ ಕೂಡ ಬರೋದು ಅನುಮಾನ ಇದೆ, ಅವರು ಬರದಿದ್ರು ಕಾರ್ಯಕ್ರಮ ನಡೆಯುತ್ತೆ ಅಂತಾನು ಹೇಳ್ತಾ ಇದ್ದಾರೆ. DKಶಿ ಬರುವಾಗ ಹೆಚ್ಚು ಜನ ಸೇರದಿದ್ರೆ ಅದರಿಂದ ಸ್ವಲ್ಪ ಮುಜುಗರವೂ ಆಗ್ಬಹುದು ಅಂದಿದ್ದಾರೆ. ಇಷ್ಟು ಬಿಟ್ಟರೆ ಪುತ್ತೂರು Congress ಈ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಂಡಿಲ್ಲ ಅನ್ನೋದು ಗೊತ್ತಾಗತ್ತೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲಾ ಅಲ್ಪಸಂಖ್ಯಾತ ಘಟಕದ ನಾಯಕರು ಕಾರ್ಯಕ್ರಮಕ್ಕೆ ಗೈರು ಹಾಜರಾಗಲು ತಮ್ಮೊಳಗೆ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯಲ್ಲಿ ಮುಸ್ಲಿಮರಿಗೆ ಅವಮಾನ ಮಾಡಲಾಗಿದೆ ಅಂತ ಮೈನಾರಿಟಿ ನಾಯಕರು ಆಫ್ the record ಮಾತಾಡ್ತಾ ಇದ್ದಾರೆ. ಹಾಗಾಗಿ ನಾವು ಕಾರ್ಯಕ್ರಮಕ್ಕೆ ಗೈರು ಹಾಜರಾಗುವ ಮೂಲಕ ತಮ್ಮ ಪ್ರತಿರೋಧವನ್ನ ತೋರಿಸ್ತೇವೆ ಅಂತ ಇದ್ದಾರೆ. ಅವರು ಹೇಳುವ ಪ್ರಕಾರ ಕಳೆದ ವರ್ಷದ ಶಾದಿ ಮಹಲಿನ ಬಂಡಾಯ ಸಭೆಯ ಬಳಿಕ ಜಿಲ್ಲೆಯ ಮುಸ್ಲಿಂ ಮುಖಂಡರನ್ನ ವ್ಯವಸ್ಥಿತವಾಗಿ ಕಡೆಗಣಿಸಲಾಗ್ತಾ ಇದೆಯಂತೆ. ನಿಗಮ ಮಂಡಳಿ ನೇಮಕ ಸೇರಿದಂತೆ ಅನೇಕ ಸಂದರ್ಭದಲ್ಲಿ ಶಾದಿ ಮಹಲಿನ ಸಭೆಯಲ್ಲಿ ಭಾಗಿಯಾಗಿದ್ದ ಮುಸ್ಲಿಂ ಮುಖಂಡರನ್ನ ಕಡೆಗಣಿಸಲಾಗ್ತಾ ಇದೆಯಂತೆ. ಅಂದಿನ ಸಭೆಯಲ್ಲಿ ಭಾಗಿಯಾಗಿದ್ದ KK Shahul Hameed, MS Mohammed ಸೇರಿದಂತೆ ಅನೇಕ ಮುಸ್ಲಿಂ ಮುಖಂಡರನ್ನ ಸೈಡ್ ಲೈನ್ ಮಾಡಲಾಗ್ತಾ ಇದೆ ಅನ್ನೋದು ಕೇಳಿ ಬರ್ತಾ ಇರುವ ಆರೋಪ. ಆ ಮೂಲಕ ಶಾದಿ ಮಹಲಿನ ಬಂಡಾಯ ಸಭೆ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ. ಆ ಶಾದಿ ಮಹಲಿನ ಬಂಡಾಯ ಸಭೆಯೇ ದಕ್ಷಿಣ ಕನ್ನಡ ಜಿಲ್ಲೆಯನ್ನ ಸರಿದಾರಿಗೆ ತಂದಿದ್ದು. ಆ ಸಭೆಯಿಂದಾಗಿ ಸಿಎಂ ಸಿದ್ದರಾಮಯ್ಯ ಕಣ್ಣು ತೆರೆದಿದ್ದು, ಆ ಸಭೆಯಿಂದಾಗಿಯೇ ಗೃಹ ಇಲಾಖೆ ಜಾಗೃತವಾಗಿದ್ದು, ಆ ಸಭೆಯಿಂದಾಗಿಯೇ ದಕ್ಷಿಣ ಕನ್ನಡ ಜಿಲ್ಲೆಗೆ ದಕ್ಷ IPS ಅಧಿಕಾರಿಗಳ ನೇಮಕ ಆಗಿದ್ದು, ಆ ಸಭೆಯಿಂದಾಗಿಯೇ ಜಿಲ್ಲೆಯ ಕಾನೂನು ವ್ಯವಸ್ಥೆ ಸರಿಯಾಗಿದ್ದು, ಆ ಸಭೆಯಿಂದಾಗಿಯೇ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮು ಸಂಘರ್ಷಕ್ಕೆ ಕಡಿವಾಣ ಬಿದ್ದಿದ್ದು, ಆ ಸಭೆಯಿಂದಾಗಿಯೇ ಅಲ್ಲಿ ದ್ವೇಷ ಭಾಷಣ ಕೊನೆಯಾಗಿದ್ದು, ಆ ಸಭೆಯಿಂದಾಗಿಯೇ ಅಲ್ಲಿ ಸರಣಿ ಕೊಲೆಗಳಿಗೆ ಅಂಕುಶ ಬಿದ್ದಿದ್ದು, ಆ ಸಭೆಯಿಂದಾಗಿಯೇ ಅಕ್ರಮ ದಂಧೆಗಳಿಗೆ ಬ್ರೇಕ್ ಬಿದ್ದಿದ್ದು. ಹಾಗಾಗಿ ಅದನ್ನ ಮುಸ್ಲಿಂ ಮುಖಂಡರ ಬಂಡಾಯ ಸಭೆ ಅಂತ ಕರೆಯೋದು ತಪ್ಪು. ಅದನ್ನ ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಶುದ್ಧೀಕರಣದ ಸಭೆ ಅಂತ ಹೇಳ್ಬೋದು. ಹಾಗಾಗಿ ಶಾದಿ ಮಹಲಿನ ಸಭೆಯ ಕಾರಣಕ್ಕೆ Congress ಪಕ್ಷದ ಮುಸ್ಲಿಂ ಮುಖಂಡರನ್ನ ತುಳಿಯೋ ಪ್ರಯತ್ನ ನಡೆದ್ರೆ ಅದು ಸರಾಸರಿ ತಪ್ಪಾಗತ್ತೆ. ಅಂತಹ ಕೆಟ್ಟ ಕೆಲಸವನ್ನು ಯಾವುದೇ ಪಕ್ಷದವರಾದರೂ ಮಾಡಲೇಬಾರದು. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.